Airavata club class point one one point O ಐತ್ರಿ, ಇಲ್ಲೇ ಟೂ ಪಾಯಿಂಟ್ ಐತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ Kerala K S R T C super fast bus ಇದೈತ್ರಿ Shivamogga route ಒಳಗೆ. ಶಿವಮೊಗ್ಗದ ಇದು ನಮ್ಮ ಬಸ್ ಗೌರ್ಮೆಂಟದ ವೆಹಿಕಲ್ ನೋಡ್ರಿ, ಇದು ಗೌರ್ಮೆಂಟ್ ವೆಹಿಕಲ್ ಅಂತ ಬರ್ದಾರ. ಎಫ್ ಸೀರೀಸ್ ಅಂತ ಸ್ಟಾರ್ಟ್ ಆದ್ರೆ ಗೊತ್ತಾಗಬೇಕಾದ ಕರ್ನಾಟಕ. ಮತ್ತು ನಿಮ್ಗೆ ಫ್ಲೈ ಬಸ್ ಒಳಗೆ ಟಿ ವಿನೂ ನೋಡಕ್ಕೆ ಸಿಗುತ್ತೆ ರೀ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗದನ್ರಿ ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ಒಳಗೆ ಬಸ್ಸಿನ ಫೋಟೋ ಹಾಕಿಪ್ಪ. ಜಂಕ್ಷನ್ ರೈಲ್ವೆ ಸ್ಟೇಷನ್ನಾಗ ಏನು ಮಾಡತ್ತಿ ಅಂದ್ರೆ, ನಾನು ಈಗ ಜಸ್ಟ್ ಬಂದೆ ದ ನಮ್ಮ ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ಸಿಂದ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ. ಬರ್ರಿ ಇವಾಗ ನಾವು ಹೋಗೋಣಂತ Mysuru K S R T C bus ಸ್ಟ್ಯಾಂಡಿಗೆ. ಯಾಕಪ್ಪ ಅಂದ್ರೆ ನಾವು ಮೈಸೂರಿಂದ ಇವಾಗ ಟ್ರಾವೆಲ್ ಮಾಡತ್ತೀವಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ, ಅದು ಫ್ಲೈ ಬಸ್ ಒಳಗೆ ರೀ. ಓಲೋ ಬಿ ಲೆವೆನ್ ಆರ್ ನಮ್ದು ಇವತ್ತು ಬಸ್ ಆಗೋದೈತಿ, ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಮೈಸೂರು ಜಂಕ್ಷನ್ ಒಳಗೆ ಎಲ್ಲ ಫ್ರೆಶ್ ಅಪ್ ಆದೆ ನಾನು. ಈಗ ನಾವು ಹೋಗೋಣ K S R T C bus ಸ್ಟ್ಯಾಂಡಿಗೆ, ಬರ್ರಿ ಹೋಗೋಣಂತ. ಇಲ್ಲೇ ಈಗ ಜಸ್ಟ್ ಆಟೋ ಹತ್ತಿದೆ ನಾನು, ಆಟೋ ಹತ್ತಿ ನಾನು ಈಗ ಹೊಂಟೆ K S R T C bus ಸ್ಟ್ಯಾಂಡಿಗೆ. ಅಲ್ಲಿಂದ ನಮ್ಮ ಫ್ಲೈ ಬಸ್ ಹತ್ಕೋಬೇಕು ನಾವು. ಇ ವಿ ಪವರ್ ಪ್ಲಸ್ ಹೋದ್ ನೋಡ್ರಿ ಇಲ್ಲೇ, ಮೇ ಬಿ ಇದು ಮಡಿಕೇರಿದು ಇರ್ಬೋದ. ಇಲ್ಲಿ ನೋಡ್ರಿ, ಇಲ್ಲೇ ಅಂಬಾರಿ ಉತ್ಸವ ಬಂದಿತ್ತಲ್ಲ ಅಂಥದ ಸೇಮ್ ಬಸ್ ಇವ್ರು ಪ್ರಮುಖ ಟ್ರಾವೆಲ್ಸ್ದವ್ರು ತೊಗೊಂಡ್ರು. ವಾ, ಕಾಪಿ ಪೇಸ್ಟ್ ಬಸ್ ನಿಂತ ನೋಡ್ರಿ. ಎಲ್ಲ ಬೆಂಗ್ಳೂರಿಗೆ ಹೋಗುವ. ನಮ್ಮ ಬಸ್ ಇನ್ನೂ ಬಂದಿಲ್ಲ, ಯಾಕಂದ್ರೆ ಏಳುವರೆಗೆ ನಮ್ದು ಫ್ಲೈ ಬಸ್ ಟೈಮಿಂಗ್ ಐತಿ ಏಳು ಮೂವತ್ತೆರಡಕ್ಕೆ. ನೋಡಂಬರ್ರಿ ಯಾವಾಗ ಬರುತ್ತೆ. ಅಶ್ವಮೇಧ ನೋಡಿರ್ತಾರಲ್ಲ, ಇವು ಬೆಂಗ್ಳೂರಿಗೆ ಹೋಗುವ, ಅವು ಬಸ್ ಎಲ್ಲ ಬೆಂಗ್ಳೂರಿಗೆ ಹೋಗುವ. ಕಂಟಿನ್ಯೂಸ್ ನಿಮಗೆ ಬೆಂಗ್ಳೂರಿಗೆ ಸೆಕೆಂಡಿಗೆ ಒಂದೊಂದು ಬಸ್ ಇದ್ದಂಗೆ ಅಂತ ನೋಡ್ರಿ ನನಗರ ಇಲ್ಲಿ ಮೈಸೂರು ಬಸ್ ಸ್ಟ್ಯಾಂಡ್ ಒಳಗೆ. ರಾತ್ರಿನೂ ಹಿಂಗೆ ಇರುತ್ತೆ, ಬೆಳಗ್ಗೆನೂ ಹಿಂಗೆ ಇರುತ್ತೆ. ಇಲ್ಲೇ ಕೇರಳದ ಕೆ ಎಸ್ ಆರ್ ಟಿ ಸಿದ ಸೂಪರ್ ಫಾಸ್ಟ್ ಬಸ್ ನಿಂತೈತಿ ಇಲ್ಲಿ. ಇದು ಸೂಪರ್ ಫಾಸ್ಟ್ ಬಸ್ ಅಂತ. ಮತ್ತು ಇಲ್ಲಿ ನೋಡ್ರಿ, ಇಲ್ಲೇ ರಾಯಲ್ ಆಗಿ ನಿಂತಿರುವಂಥ Airavata club class two point O ಐತಿ. ಅದ್ರ ಮುಂದನ ನಮ್ಮ ಬಸ್ ನಿಂತೈತಿ, ಫ್ಲೈ ಬಸ್, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟು ಮೈಸೂರು. ನೋಡಂಬರ್ರಿ ಇದ್ರದ್ದು ಯಾವ ಊರು ನೋಡಂಬರ್ರಿ ಮೊದಲ. ಮೈಸೂರು ಮುಂದಿಂದ ಅರ್ಥ ಓದ್ಬಿಟ್ರಿ ನಂಗೆ ತಮಿಳು ಇದು ಸಾರಿ ಮಲಯಾಳಂ ಓದಕ್ಕೆ ಬರಲ್ಲ. ನಮ್ಮ ಫ್ಲೈ ಬಸ್ಸಿಗೆ ಎಂಟ್ರಿ ತೊಗೋತಾರಲ್ಲ ನೋಡೋಣ. ಇವು ಎಲ್ಲ ಕುರ್ದು ಲಾಗ್ ಬೇಕಂದ್ರೆ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೇಕು ರೀ. ಇದು K S R T C sleep like a baby with multi axle comfort ಓಲ್ವೋದ್ರಿ ಇದು. ಇಲ್ಲೇ ಐತೆ ನೋಡ್ರಿ ಇವತ್ತಿನ ನಮ್ಮ ಬಸ್ ಬಂದ್ಬಿಟ್ಟು Volvo B eleven R fly bus ಐಷಾರಾಮಿ ಪ್ರಯಾಣ. ಇದು ನಮ್ಮ ಬಸ್ ಗೌರ್ಮೆಂಟದ ವೆಹಿಕಲ್ ನೋಡ್ರಿ, ಇದು ಗೌರ್ಮೆಂಟ್ ವೆಹಿಕಲ್ ಅಂತ ಬರ್ದಾರ. ಎಫ್ ಸೀರೀಸ್ ಅಂತ ಸ್ಟಾರ್ಟ್ ಆದ್ರೆ ಗೊತ್ತಾಗಬೇಕಾದ ಕರ್ನಾಟಕ ಸ ರಸ್ತೆ ಸಾರಿಗೆ ನಿಗಮದ ಬಸ್ ಅಂತೇಳಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹಾಕ್ಯಾರ ನೋಡೋಣಂತ. ಇನ್ನೂ ಬಸ್ ಓಪನ್ ಆಗಿಲ್ಲ, ಯಾರು ಕಂಡಕ್ಟರ್ ಡ್ರೈವರ್ಸ್ ಯಾರೂ ಇಲ್ಲ. ಬಂದ ಮೇಲೆ ನಾನು ನಿಮ್ಗೆ ತೋರಿಸ್ತೇನೆ. Airavata club class point one one point O ಐತ್ರಿ, ಇಲ್ಲೇ ಟೂ ಪಾಯಿಂಟ್ ಐತ್ರಿ. ಎರಡು ಜನ್ರೇಷನ್ ಒಂದೇ ಕಡೆ. ಮದುವೆ ಎಲ್ಲ ಪಾಳೆ ಹೆಚ್ಚು ನಿಂತಿರ್ತಾವೆ, ಪಾಳೆ ಯಾವಾಗ ಬರುತ್ತೆ ಅವಾಗ ಹೋಗ್ಬೇಕು. ಬಟ್ ನಮ್ದು ಇದ್ರದ್ದು ಸೆವೆನ್ ತರ್ಟಿ ಟು ಒಂದು ಟೈಮಿಂಗ್ ಕೊಟ್ರೆ ನೋಡೋಣಂತ. ಇದು ಐರಾವತ ಕ್ಲಬ್ ಕ್ಲಾಸ್ ಮಾಡ್ಬೇಕಂತ ಭಾಳ ಸನಿದ್ರಾಗ ನನಗೆ ಇದೈತ್ರಿ ಶಿವಮೊಗ್ಗ ರೂಟ್ ಒಳಗೆ. ಶಿವಮೊಗ್ಗದವ್ರು ಕಾಮೆಂಟ್ ಮಾಡಿ ತಿಳಿಸ್ರಿ, ಇದು ಬಸ್ ಜರ್ನಿ ಮಾಡ್ಬೇಕಾ ಬೇಡ ಅಂತ.
ಇಲ್ಲಿ ನೋಡ್ರಿ, ಇಲ್ಲಿ Kerala K S R T C super fast bus ಬಿಡ್ತ. ಇಲ್ಲಿ ನೋಡ್ರಿ, ಇಲ್ಲೇ ಗೋವಾದ ಕದಂಬ ಬಸ್ ಹೋತ. ಮೇ ಬಿ ಇದು ಮ ಪಣಜಿದಿಂದ ಬರುತ್ತಲ್ರಿ ಮೈಸೂರಿಗೆ, ಅದಿರ್ಬೇಕು. E V power plus K S R T ಸಿದ signature style bus ಹೋತ್ ನೋಡ್ರಿ. ಕಂಟಿನ್ಯೂ ಎರಡು ಬಸ್ ಬಂದು ಬರ್ರಿ ಇಲ್ಲಿ ರೇಸಿಂಗ್ ಮೇಲೆ. ಇಲ್ಲಿ ನೋಡ್ರಿ, ಇಲ್ಲಿ K S R T C ಐಷಾರಾಮಿ ಬಸ್ಸುಗಳ ಸರದಾರ. ಇಲ್ಲೂ ಐಷಾರಾಮಿ ಬಸ್, ಇಲ್ಲೂ ಐಷಾರಾಮಿ ಬಸ್, ಇಲ್ಲೂ ಐಷಾರಾಮಿ ಬಸ್ ಕಂಟಿನ್ಯೂ. ಮತ್ತಿದ ಬಡವರ ಐಷಾರಾಮಿ ಬಂತು ನೋಡ್ರಿ ಇಲ್ಲಿ ಅಶ್ವಮೇಧ. ಈಗ ನೋಡೋಣಂತ ನಮ್ಮ ಫ್ಲೈ ಬಸ್ ಇಂಟೀರಿಯರ್ ಹೆಂಗೈತೆ ಅಂತೇಳಿ. ನಾನು ಪರ್ಮಿಷನ್ ಕೇಳ್ಕೊಂಬಂದೆ ಸರ್ ಅಂತೇಳಿ. ಟೂ ಬೈ ಟೂ ಕಾಂಬಿನೇಷನ್ ಐತಿ. ಮತ್ತು ನಿಮಗೆ ಸೀಟ್ಸ್ ಎಲ್ಲ ನಾನು ಆಮೇಲೆ ಕುಂತು ಕಂಫರ್ಟ್ ಬಗ್ಗೆ ತೋರಿಸ್ತೀನಿ. ಮೇನ್ ಇದ್ರೊಳಗೆ ಇರೋದು ಏನು ಗೊತ್ತ್ರಿ, ಇದ್ರೊಳಗೆ ವಾಶ್ರೂಮ್ ನೋಡೋಕೆ ಸಿಗುತ್ತೆ ನಿಮ್ಗೆ ಫ್ಲೈ ಬಸ್ ಒಳಗೆ. ನಿಮಗೆ ಟೋಟಲ್ ಎಷ್ಟು ಸೀಟ್ ಇರ್ತಾವಪ್ಪ ಅಂದ್ರೆ ಟೋಟಲ್ ನಿಮ್ಗೆ ನಲ್ವತ್ತೆಂಟು ಸೀಟ್ಗಳು ಇರ್ತಾವೆ. ಇಲ್ಲಿ ನೋಡ್ಕೊಬೋದು ನೀವು. ಮತ್ತು ಇದು ಫುಲ್ ಪ್ರೈವೇಟ್ ಅನ್ಸತ್ತೆ ನೋಡ್ರಿ ಇದು. ಆರಾಮ ಇದು ಲಾಸ್ಟ್ ಬುಕ್ ಇದನ್ನು ಬುಕ್ ಮಾಡ್ಕೊಂಬಿಟ್ರಿ, ಫುಲ್ ಪ್ರೈವೇಟ್ ಇರುತ್ತೆ. ಬಟ್ ವಾಶ್ರೂಮ್ ಪಕ್ಕ ಆಗುತ್ತೆ. ಇದನ್ನು ವಾಶ್ರೂಮ್ ಓಪನ್ ಮಾಡಕ್ಕೆ ಬರತ್ತೆ, ವಾಶ್ರೂಮ್ ಓಪನ್ ಮಾಡಕ್ಕೆ ಬರತ್ರಿ. ಆಮೇಲೆ ಲಾಸ್ಟ್ನಾಗ ಕೇಳಿ ಓಪನ್ ಮಾಡಿ ತೋರಿಸ್ತಾನಂತ. ವಾಶ್ರೂಮ್ ಐತಿ ಇದ್ರೊಳಗೆ. ಹೀಗೆಲ್ಲ ಐತೆ ನೋಡ್ರಿ ಇಂಟೀರಿಯರ್ಸ. ಸ ಸ್ವಲ್ಪ ಕತ್ಲು ಕತ್ಲು ಐತಿ, ಯಾಕಂದ್ರೆ ಇವೆಲ್ಲ ಶೇಡ್ಸ್ ಹಾಕ್ಯಾರ. ಹಿಂಗೆ ತೆಗೆದ್ರೆ ನಿಮಗೆ ಮಸ್ತ್ ಬೆಳಕು ಬಿದ್ದು ಇಂಟೀರಿಯರ್ ಕಾಣಂತ. ಬರ್ರಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣಂತ. ಫ್ಲೈ ಬಸ್ ಮಸ್ತ್ ರಾಯಲ್ ಆಗಿ ಕಾಣತೈತ್ರಿ. ಸರ್ ಎಲ್ಲ ಟಿಕೆಟ್ ಟಿಕೆಟ್ ಮಾಡತ್ತಾರ. ನಾವು ಆಮೇಲೆ ಹತ್ತನ ಆರಾಮ್ ಲಾಸ್ಟ್ಗೆ, ಯಾಕಂದ್ರೆ ಫಸ್ಟ್ ಸೀಟ್ ನಂದೈತೆ. ಫಸ್ಟ್ ಅಲ್ಲ, ಸೆಕೆಂಡ್ ಸೀಟ್. ಫಸ್ಟ್ ಮಾಡ್ಕೊಂಡಿದ್ರೆ ವಿಂಡೋ ಬರ್ತೈತೆ. ನಿಮಗೆ ಕ್ಯಾಬಿನ್ ರೇಟ್ ತೋರಿಸ್ಬೇಕಂತೇಳಿ ನಾನು ಸೆಕೆಂಡ್ ಬುಕ್ ಮಾಡ್ಕೊಂಡೆ. ನಿಮ್ಮ ಕೆ ಎಸ್ ಆರ್ ಟಿ ಸಿನೂ ಡಿಪಾರ್ಟ್ ಆತ, ಬರ್ರಿ ಹೋಗೋಣ. ಇನ್ನು ನೋಡ್ರಿಲ್ಲ, ಸೆವೆನ್ ಟ್ವೆಂಟಿ ನೈನ್ ಆಗತೈತಿ, ಗಾಡಿ ಸ್ಟಾರ್ಟ್ ಆಗೈತಿ. ಈಗ ಬಿಡ್ತಾನ ಅಂತ ಹೇಳ್ಯಾರ ಒಂದು ಮಿನಿಟ್ ಒಳಗೆ. ಯಾರೋ ಬರೋದಿತ್ತು, ಅದ್ರ ಸಂಬಂಧ ವೇಟ್ ಮಾಡತ್ತಾರ. ಕುಂತನಿ ರಿಲ್ಯಾಕ್ಸ್ಡ್ ಆಗಿ. ಮತ್ತು ನಿಮಗೆ ಇಲ್ಲಿ ಮುಂದೆ ಹಿಂಗೆ ಫೋನ್ ಇಡಾಕೈತಿ, ಮತ್ತು ಬಾಟಲ್ ಹೋಲ್ಡರ್ಸ್ ಅದಾವ, ಮತ್ತು ಮ್ಯಾಗ್ಝಿನ್ ಹೋಲ್ಡರ್ ಐತಿ. ನಿಮ್ಗೆ ಆರಾಮ್ ಕಂಫರ್ಟೇಬಲ್ ಸೆಮಿ ಸ್ಲೀಪರ್ ಸೀಟ್ ಸಿಗ್ತಾವೆ.
ಕೊಡಕ್ಕೆ ಒಂದು ರೂಟ್ ಐತೆ, ಓಡ್ತಾ.
ನೋಡ್ರಿ, ಇಲ್ಲಿ ನಾವೀಗ ಮಂಡ್ಯ ಔಟ್ರದಾಗ ಹೊಂಟೇವಿ. ಮಂಡ್ಯ ಬೈಪಾಸ್ ಐತಿ, ನೀವು ಬೈಪಾಸ್ದಾಗ ಹತ್ತು. ಈಗ ಜಸ್ಟ್ ನಾವು ಮಂಡ್ಯ ಬೈಪಾಸ್ ಕ್ರಾಸ್ ಮಾಡಿದೀವಿ. ಡೈರೆಕ್ಟ್ ಔಟ್ರದಿಂದ ಪಾಸ್ ಆಗ್ಬಿಟ್ಟಿವ್ರಿ ನಾವು. ಇಲ್ಲೇನೋ ಮಂಡ್ಯದಿಂದ ಹತ್ತಾರಂತಿದ್ರೆ, ಬಟ್ ಹೊರಗೆ ಹತ್ಬೋದು, ಮಂಡ್ಯ ಒಳಗೆ ಹೋಗಲಿಲ್ಲ ಬಸ್. ಎಲ್ಲ ಕಡೆ ಬೈಪಾಸ್ ಬೈಪಾಸ್ ಅಂತ ಹಾಕಿತ್ತ. ನಾನು ನಿಮಗೆ ತೋರಿಸ್ತಂತಡ್ರಿ ಆಮೇಲೆ.
ಕ್ಲೋಸ್ ಡ್ರೈನೇಜ್ ಇದ್ರೆ ಅದನ್ನ ಏನು ಮಾಡ್ತಾರೆ, ಈಗ ಯೂಸ್ ಮಾಡ್ರಿ ಅಂತ ಹೇಳ್ತಾರೆ.
ಈಗ ನಾವು ರಾಮನಗರ ಬೈಪಾಸ್ ಮಾಡತ್ತೀವಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಆರಾಮ್ ಕಂಫರ್ಟೇಬಲ್ ಆಗಿ ಕುಂತ ನನಗೇನು ಬೇಸರ ಆಗತ್ತಿಲ್ಲ. ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ಈಗ ಏನಿಲ್ಲ ಅಂದರೂ ಎಷ್ಟು ತಾಸು ಆತು ನೋಡ್ರಿ. ಏಳುವರೆಗೆ ಸ್ಟಾರ್ಟ್ ಆಗಿತ್ತು, ಒಂಬತ್ತು ಗಂಟೆ ಆಗ್ಬಿಡ್ತು. ಅಂದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಆತು ನಮ್ಮ ಜರ್ನಿ ಸ್ಟಾರ್ಟ್ ಆಗಿ. ಫ್ಲೈ ಬಸ್ ಏರೋಪ್ಲೇನ್ ಗತ ಫ್ಲೈ ಮಾಡ್ಕೊತ ಹೊಂಟೈತಿ. ಒಂದು ಸ್ವಲ್ಪ ಏನೂ ಇದಿಲ್ಲ, ಪ್ರಾಬ್ಲಮ್ ಆಗತ್ತಿಲ್ಲ. ಮತ್ತು ನಿಮಗೆ ಸೀಟ್ ಗೀಟ್ ಪುಷ್ ಬ್ಯಾಕ್ ಮಾಡ್ಕೊಳಕ್ಕೆ ಒಂದು ಬಟನ್ ಕೊಟ್ರೆ ರಿಕ್ಲೈನ್ ಮಾಡ್ಕೋಬೋದು ನೀವು ಪುಷ್ ಮಾಡಿ. ಮತ್ತು ಇದನ್ನು ನೀವು ಇಲ್ಲಿ ಲಿವರ್ ಕೊಟ್ಟಿರ್ತಾರಲ್ಲ, ಇದರಿಂದ ನೀವು ಸೆಮಿ ಸ್ಲೀಪರ್ ಇದೇನು ಇರುತ್ತಲ್ಲ, ಇದು ಲೆಗ್ ಸಪೋರ್ಟ್, ಅದನ್ನು ನೀವು ಸ್ಟ್ರೆಚ್ ಗಿಚ್ ಮಾಡ್ಕೋಬೋದು. ಆರಾಮ್ ಕುಂತೀವಿ. ಬಟ್ ನಂಗೆ ಚಾರ್ಜಿಂಗ್ ಸಾಕೆಟ್ ಎಲ್ಲೂ ಕಂಡು ಬರಲಿಲ್ಲ ನೋಡ್ರಿ ಇದ್ರೊಳಗೆ. ಮತ್ತು ನಾನು ಇದಕ್ಕೆ ಪೇ ಮಾಡೇನಿ ರೀ ಎಂಟುನೂರ ಅರವತ್ತೈದು ರೂಪಾಯಿ. ಎಲ್ಲಿಂದ ಅಂದ್ರೆ ಮೈಸೂರು ಬಸ್ ಸ್ಟ್ಯಾಂಡಿಂದ ಟೋಟ ಟಿ ಒನ್ ಏರ್ಪೋರ್ಟ್, ನಮ್ದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟದ್ದು ಟರ್ಮಿನಲ್ ಒನ್ ಮಟ್ಟ ಎಂಟುನೂರ ಅರವತ್ತೈದು ರೂಪಾಯಿ ಪೇ ಮಾಡೇನಿ. ಮತ್ತು ನೀವೇನಾರ ಬಂದು ಕಂಡಕ್ಟರ್ ಅವ್ರಂತೆಲ್ಲೂ ಟಿಕೆಟ್ ತೊಗೋಬೋದು. ಕಂಡಕ್ಟರ್ ಅವ್ರು ಇರ್ತಾರೆ ಇದಕ್ಕೆ. ನಿಮ್ಮ ಸೀಟ್ ಉಳ್ದಿದ್ದು ಸೀಟ್ ಕೊಡ್ತಾರೆ. ಅದಕ್ಕೆ ಬೀಳುತ್ತೆ ಎಂಟುನೂರ ಐವತ್ತು ರೂಪಾಯಿ. ಹದಿನೈದು ರೂಪಾಯಿ ಅಷ್ಟೇ ಜಾಸ್ತಿ ನಿಮಗೆ ಬೀಳುತ್ತೆ ರಿಸರ್ವೇಷನ್ ಚಾರ್ಜ್. ಬಟ್ ನಾನು ಹೇಳ್ತೀನಿ, ನೀವೇನಾರ ಟ್ರಾವೆಲ್ ಮಾಡತ್ತೀರಂದ್ರೆ ಮೈಸೂರಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ, ಅಥವಾ ನೀವು ಮಂಡ್ಯದಿಂದ ಹತ್ಬೋದು, ರಾಮನಗರದಿಂದ ಹತ್ಬೋದು, ಎಲ್ಲ ಬೈಪಾಸಿಂದ ಹತ್ಕೋಬೋದು ನೀವು. ಆಪ್ಷನ್ ಕೊಟ್ರೆ ಇದ್ರೊಳಗೆ K S R T C mobile app ಒಳಗೆ ನೀವು K S R T C mobile app use ಮಾಡ್ಬೋದು, ಇಲ್ಲ K S R T C dot com ಒಳಗೆ ಈ ಟಿಕೆಟ್ ಬುಕ್ ಮಾಡ್ಕೊ. ಮತ್ತು ನಿಮ್ಗೆ ಫ್ಲೈ ಬಸ್ ಒಳಗೆ ಟಿ ವಿನೂ ನೋಡೋಕೆ ಸಿಗುತ್ತೆ ರೀ ಸೋನಿದ. ಬಟ್ ಇದು ಆನ್ ಇಲ್ಲ, ಯಾಕಂದ್ರೆ ಎಲ್ಲರೂ ಇದು ಮಕ್ಕೊಂಡ್ರೆ. ಮತ್ತು ಫುಲ್ಲಿ ಸೆಂಟ್ರಲೈಸ್ಡ್ ಎ ಸಿ ಇರೋದ್ರಿಂದ ನಿಮ್ಮ ಎ ಸಿ ಕಂಟ್ರೋಲ ಇಲ್ಲಿ ಮುಂದಿರುತ್ತೆ ನೋಡ್ರಿ. ಈಗ ಇಪ್ಪತ್ನಾಲ್ಕು ಡಿಗ್ರಿ ಐತಿ, ಯಾಕಂದ್ರೆ ಈಗ ವಿಂಟರ್ಸ್ ಬಂದಿರೋದ್ರಿಂದ ಎ ಸಿ ಕಮ್ಮಿನೇ ಇರುತ್ತೆ. ನಾವು ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಒಳಗೆ ಕಂಟಿನ್ಯೂ ಹೊಂಟ ಹೊಂಟೇವಿ. ಸ್ಪೀಡ್ ನೋಡೋದಾದ್ರೆ ನಾವು ನಮ್ಮ ಸ್ಪೀಡ್ ನೋಡ್ರಿ ಈಗ ಸೆವೆಂಟಿ ಸೆವೆನ್ ಸೆವೆಂಟಿ ಏಯ್ಟ್ ಹಂಗೆ ರೈಸ್ ಆಗತೈತಿ. ನೋಡೋಣಂತ ಎಲ್ಲಿ ಮಟ್ಟ ಟಾಪ್ ಹೋಗುತ್ತೆ ಅಂತೇಳಿ. ಆರಾಮ್ ಕಂಫರ್ಟಬಲ್ ಐತ್ರಿ ನಿಮ್ಗೆ ಫ್ಲೈ ಬಸ್. ಇದು ಮೈಸೂರಿಂದ ಟ್ರಾವೆಲ್ ಮಾಡತ್ತಾರೆ ಅಂದ್ರೆ ಭಾಳ ಕನ್ವೀನಿಯೆಂಟ್ ಆಗುತ್ತೆ ಇದು. ಯಾಕಂದ್ರೆ ಇದು ಔಟ್ರದಾಗ ಪಾಸ್ ಆಗೋದ್ರಿಂದ ನೀವು ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಿಂದ ಆ ಬೆಂಗಳೂರು ಟ್ರಾಫಿಕ್ ನೀವು ಬೀಟ್ ಮಾಡ್ಬೋದು. ಹೆಂಗೆ ಬೀಟ್ ಮಾಡತ್ತೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ ಈಗ. ಅಷ್ಟು ಬಿಡದಿ ಕ್ರಾಸ್ ಮಾಡಿದೇವ್ರಿ ನಾವು. ಅಂದ್ರೆ ನಾವು ಎಂಟ್ರ್ ಆಗ್ಬಿಟ್ಟು ಬೆಂಗಳೂರು ಔಟ್ಸ್ಕರ್ಟ್ಸಿಗೆ. ಮತ್ತು ಇಲ್ಲೇ ನಂಬರ್ ಕೊಟ್ಟರು ನೋಡ್ರಿ, ಟೋಲ್ ಫ್ರೀ ನಂಬರ್. ನೀವು ಏನರ ಇದ್ರೊಳಗೆ ಟ್ರಾವೆಲ್ ಮಾಡತ್ತೀರಂದ್ರೆ ಮೈಸೂರು ಎಕ್ಸ್ಪ್ರೆಸ್ ವೇ ಒಳಗೆ ಏನರ ಹೆಲ್ಪ್ ಬೇಕಂದ್ರೆ ಒನ್ ಜೀರೋ ಡಬಲ್ ತ್ರೀ. ಹ್ಞೂ ಇದು ಫೈನಲ್ ಟೋಲ್ ಅನ್ಸುತ್ತೆ ನಮ್ದು ಎಕ್ಸ್ಪ್ರೆಸ್ ವೇ ಬಿಡದಿ ಟೋಲ್.
ಇಲ್ಲಿ ನೋಡ್ರಿ, ಕೆಂಗೇರಿಗೆ ನಮ್ದು ಮೈಸೂರು ಎಕ್ಸ್ಪ್ರೆಸ್ ವೇ ಎಂಡ್ ಆತ. ನಾವಿಲ್ಲೇ ಸೈಡ ನೈಸ್ ರೋಡ್ ಎಂಡ್ ಎಕ್ಸಿಟಿಗೆ ತೊಗೊಂಡೇವಿ ಈಗ. ಇಲ್ಲಿಂದ ನಾವು ಇನ್ನು ಹೆಂಗೆ ಹೋಗ್ತೇವೆ ನೋಡೋಣಂತ. ಯಶವಂತಪುರ, ಮೇ ಬಿ ಯಲಹಂಕ ಮೇಲೆ ಹೋಗ್ಬೋದು. ಟೋಟಲ್ ನಾಲ್ಕು ತಾಸು ಜರ್ನಿ ಐತ್ರಿ ಇದು ಮೈಸೂರಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ. ಈಗ ಟೈಮಿಂಗ್ ಆಗತೈತಿ ಒಂಬತ್ತುವರೆ. ಎರಡು ತಾಸಿಗೆ ನಾವು ಎಂಟ್ರ್ ಆದೀವಿ ಕೆಂಗೇರಿಗೆ. ಇನ್ನು ನೋಡೋಣಂತ ಕೆಂಗೇರಿಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಟೈಮಿಂಗ್ ಎಷ್ಟು ತೊಗೊಳ. ಕಂಟಿನ್ಯೂ ಹತ್ತು ಹದಿನೈದು ನಿಮಿಷದಿಂದ ಇದು ಒಂದು ಫ್ಲೈಓವರ್ ತೆಳಗನದ ನೋಡ್ರಿ. ನಾವು ಹೆಬ್ಬಾಳ ಅಂತೇಳಿ ಬರ್ತೈತೆ, ಹೆಬ್ಬಾಳ ಲೇಕ್ ಐತಲ್ರಿ, ಅದ್ರ ಬಾಜು ಫ್ಲೈಓವರ್. ಈ ಸಿಗ್ನಲ್ ದಾಟವಲ್ಲೇವು ನಾವು. ಐದು ನಿಮಿಷ ಜಸ್ಟ್ ಟ್ರಾಫಿಕ್ ಒಳಗೆ ಸಿಕ್ಕ ಮ್ಯಾಲೆ ಈಗ ಬಂದೆವು ನೋಡ್ರಿ ನಾವು. ಯಾಕಂದ್ರೆ ಅದು ಮೇಜರ್ ಏನದ ಸೈಡ್ ಲೈನ್ ಐತಲ್ಲ, ಅದು ಮೇನ್ ಇರೋದು ಏರ್ಪೋರ್ಟ್ ಸೈಡ್ ಬರೋರಿಗೆ. ಬಟ್ ಮೇನ್ ಲೈನ್ನಾಗ ಜಾಗ ಖಾಲಿ ಇರ್ಲಿದ್ರ ಸಂಬಂಧ ಎಲ್ಲರೂ ಬಂದು ಅಲ್ಲೇ ಹೊಕ್ಕೊಂಬಿಡ್ತಾರೆ. ಬಟ್ ಅದು ಪರ್ಮಿಷನ್ ಇಲ್ಲ. ಬಟ್ ಹೇಳೋರು ಯಾರು ಇರಲಿಲ್ಲ ರೀ. ಹೈದ್ರಾಬಾದ್ ರೋಡ್ ಹೊಂಟೇನು ಈಗ ನಾವು. ಹೈದ್ರಾಬಾದ್ ರೋಡ್ ಒಳಗೆ ಹೊಂಟೇವ್ರಿ, ಬೆಂಗಳೂರಿಂದ ಹೈದ್ರಾಬಾದ್ ಹೋಗೋ ರೂಟ್. ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೇನು ಒಂದು ಕೆಲವೇ ಕ್ಷಣಗಳೊಳಗೆ ನಾವು ಈ ರೋಡ್ ಬಿಟ್ಟು ನಾವು ರೋಡ್ ತೊಗೋತೀವಿ ರೀ. ಎದ್ರದ್ದು ಹೇಳ್ರಿ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ. ನಾವು ದೇವನಹಳ್ಳಿ ಸಮೀಪದೇವಿ. ಬಂದಂತೂ ಇಳ್ದೇವ್ರಿ. ಈಗ ನಮ್ದು ಬ್ಯಾಗೇಜ್ ಡ್ರಾಪ್ ಮಾಡೀವಿ ಇಲ್ಲೇ, ಇಲ್ಲೇ ಕೊಟ್ಟೇವೆ, ಅದನ್ನು ಇಸ್ಕೋಬೇಕಷ್ಟ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಬಿ ಎಮ್ ಟಿ ಸಿದು ವಜ್ರ ನಿಂತೈತಿ ರೆಡಿಯಾಗಿ ಹೋಗಾಕ. ಟರ್ಮಿನಲ್ ಒನ್ನಿಗೆ ಏನಾನ ನಮ್ಮ ಫ್ಲೈಟ್ ಐತಿ, ಅದಕ್ಕೆ ನಾ ಟರ್ಮಿನಲ್ ಒನ್ನಿಗೆ ಹೋಗಿ ಇಳಿಯತಾನೆ. ಟರ್ಮಿನಲ್ ಟೂಗೂ ಹೋಗುತ್ತಿದ್ದ ಬಸ್ಸ. ನೀವೇನ್ರ ಹೋಗೋರಿದ್ರೆ ಟರ್ಮಿನಲ್ ಟೂಗೂ ಹೋಗ್ಬೋದು. ಹನ್ನೊಂದು ಗಂಟೆ ಟೈಮಿಂಗ್ ಕೊಟ್ಟಿದ್ದೆ ರೀ, ಇನ್ನು ಬಿಫೋರ್ ಬಂದೀವಿ ನಾವು. ಬಿಫೋರ್ ಬಂತ್ರಿ ಬಸ್. ನೀವೇನ್ರ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಮೈಸೂರಿಂದ ಬರತ್ತೀರ ಅಂದ್ರೆ ಭಾರಿ ಬೆಸ್ಟ್ ಐತೆ ಇದು ಬಸ್. ನೋಡ್ಕೋಬೋದು ನೀವು ಇಲ್ಲಿ ವಜ್ರ ಬಸ್ನು ಅದಾವ, ನೀವು ಬೇಕಾದ್ರೆ ವಜ್ರ ಬಸ್ಗೂ ಟ್ರಾವೆಲ್ ಮಾಡ್ಬೋದು. ಮತ್ತು ಮಾತಾಡ್ಬೇಕಂದ್ರೆ ಇನ್ನು ನಮ್ದು ಫ್ಲೈಯಿಂಗ್ ಬಸ್ ಜರ್ನಿ ಇಲ್ಲಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಇನ್ನು ನಾವು ಆಕಾಶ ಏರ್ ಜೊತೆ ಬರೋಣಂತ. ನೀವು ನೋಡ್ಬೋದು ನೆಕ್ಸ್ಟ್ ವಿಡಿಯೋ ಒಳಗೆ ಬೆಂಗಳೂರಿಂದ ಕಾಶಿಗೆ. ನೆಕ್ಸ್ಟ್ ವಿಡಿಯೋ ನೋಡ್ಬೋದು ನೀವು, ಬೆಂಗಳೂರಿಂದ ವಾರಾಣಸಿಗೆ ಹೆಂಗೆ ಫ್ಲೈಟ್ ಒಳಗೆ ಜರ್ನಿ ಮಾಡ್ಬೋದು ಅಂತೇಳಿ. ಕಾಶಿಗೆ ಅಯೋಧ್ಯಕ್ಕೆ ಟ್ರಿಪ್ ಹೋಗೋರ್ಗೆ ಭಾರಿ ಯೂಸ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ನೋಡೋಣ ಅಂತ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತು.